ಈರುಳ್ಳಿ ರೇಟ್ ಇವತ್ತು ಕಡಿಮೆಯಾಗತ್ತೆ, ನಾಳೆ ಕಡಿಮೆಯಾಗತ್ತೆ ಅಂತ ಗೃಹಿಣಿಯರು ಕಾಯ್ತಾನೆ ಇದ್ದಾರೆ. ಆದ್ರೆ ಇದುವರೆಗೂ ರೇಟ್ ಕಡಿಮೆಯಾಗುವಂತೆ ಕಾಣ್ತಾ ಇಲ್ಲ. ಈಗಾಗಲೇ ಕೆಜಿ ಈರುಳ್ಳಿ ಬೆಲೆ 80ರ ಆಸುಪಾಸ್ನಲ್ಲಿದೆ. ಮೀಡಿಯಂ ಈರುಳ್ಳಿ ರೇಟ್ 60 ರೂಪಾಯಿ ಆಸುಪಾಸ್ನಲ್ಲಿದೆ. ಕಳೆದ ಹಲವಾರು ತಿಂಗಳಿನಿಂದ ಈರುಳ್ಳಿ ರೇಟ್ ಜಾಸ್ತಿ ಆಗ್ತಾನೆ ಇದೆ.
ಈ ಬಾರಿ ಸಮೃದ್ಧ ಮಳೆಗಾಲವಾಗಿದ್ರೂ ಕೂಡ ರೇಟ್ ಮಾತ್ರ ಕಡಿಮೆಯಾಗಿಲ್ಲ. Shivamogga ದಲ್ಲಿ 60ರಿಂದ 80 ರೂಪಾಯಿವರೆಗೆ ಈರುಳ್ಳಿ ದರ ಇದೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಕೆಜಿ ಈರುಳ್ಳಿ ಬೆಲೆ 50ರ ಆಸುಪಾಸಿನಲ್ಲಿದೆ. ಇನ್ನು ಹುಬ್ಬಳ್ಳಿಯಲ್ಲೂ 50ರ ಆಸುಪಾಸಿನಲ್ಲಿದೆ. ದಾವಣಗೆರೆಯಲ್ಲೂ ಕೂಡ 60ರ ಆಸುಪಾಸಿನಲ್ಲಿದೆ. ಹುಬ್ಬಳ್ಳಿಯಲ್ಲಿ ಕೆಜಿ ಈರುಳ್ಳಿಯ ಬೆಲೆ 45 ರೂಪಾಯಿ ಇದ್ರೆ Shivamogga ದ ಮಾರುಕಟ್ಟೆಯಲ್ಲಿ ಮಾತ್ರ ಈರುಳ್ಳಿ ರೇಟ್ 2 ಪಟ್ಟು ಜಾಸ್ತಿ ಇದ್ದು ಗೃಹಿಣಿಯರು ಕಂಗಾಲಾಗಿದ್ದಾರೆ. ಈರುಳ್ಳಿ ಇಲ್ಲದೆ ಅಡುಗೆ ಮಾಡೋದಕ್ಕೆ ಆಗೋದಿಲ್ಲ, ಟೇಸ್ಟ್ ಕೂಡ ಬರೋದಿಲ್ಲ. ಸಾಂಬಾರಿನಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಈರುಳ್ಳಿ ಬೇಕೇ ಬೇಕು. ಆದ್ರೆ ಈ ಬಾರಿ ಏರಿಕೆಯಾಗ್ತಾ ಇರುವ ಈರುಳ್ಳಿ ರೇಟ್ ತಗ್ಗುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಮೊದಲು ಕೆಜಿಗೆ 20ರಿಂದ 25 ರೂಪಾಯಿ ಇದ್ದ ಈರುಳ್ಳಿ ಬೆಲೆ ಈಗ 60 ರೂಪಾಯಿ ದಾಟಿದ್ದು ದರ ಕಡಿಮೆಯಾಗದೇ ಇರೋದು ಗೃಹಿಣಿಯರಿಗೆ ನಿರಾಸೆಯಾಗುವಂತೆ ಮಾಡಿದೆ. 4-5 ತಿಂಗಳ ಹಿಂದೆ ಈರುಳ್ಳಿಯನ್ನ ಹೆಚ್ಚುವಾಗ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಆದ್ರೆ ಈಗ ಈರುಳ್ಳಿಯನ್ನ ನೋಡಿದ್ರೇನೆ ಗೃಹಿಣಿಯರಿಗೆ ಕಣ್ಣಲ್ಲಿ ನೀರು ಬರೋದಕ್ಕೆ ಪ್ರಾರಂಭವಾಗಿದೆ. ಇದಕ್ಕೆ ಕಾರಣ ಈರುಳ್ಳಿಯ ದರ. ಈರುಳ್ಳಿ ರೇಟ್ ಇವತ್ತೇ ಕಡಿಮೆ ಆಗತ್ತೆ, ನಾಳೆ ಕಡಿಮೆ ಆಗತ್ತೆ ಅಂತ ಹೇಳಿ ಗೃಹಿಣಿಯರು ಕಾಯ್ತಾನೆ ಇದ್ದಾರೆ. ಆದ್ರೆ Shivamogga ದಲ್ಲಿ ಇನ್ನು 80ರ ಆಸುಪಾಸಿನಲ್ಲಿಯೇ ಈರುಳ್ಳಿ ದರ ಇದೆ. ಒಣ ಈರುಳ್ಳಿಗೆ ಒಂದು ತರಹದ ದರವಾದ್ರೆ ಹಸಿ ಈರುಳ್ಳಿಗೆ ಒಂದು ದರ. ಒಣ ಈರುಳ್ಳಿಯ ದರವಂತೂ ಹೇಳಲಿಕ್ಕೆ ಆಗೋದಿಲ್ಲ, 80ನ್ನ ಮೀರಿದೆ. ಆದ್ರೆ ಇದುವರೆಗೂ ಕೂಡ ರೇಟ್ ಕಡಿಮೆಯಾಗುವಂತೆ ಕಾಣ್ತಾ ಇಲ್ಲ. ಈಗಾಗಲೇ ನಾನು ಹೇಳಿದಂತೆ ಒಣ ಈರುಳ್ಳಿಯ ಕೆಜಿ 80ನ್ನ ದಾಟಿದ್ರೆ ಹಸಿ ಈರುಳ್ಳಿಯ ದರ 60ರ ಆಸುಪಾಸಿನಲ್ಲಿದೆ. ಕಳೆದ ಹಲವಾರು ತಿಂಗಳಿನಿಂದ ಈರುಳ್ಳಿ ರೇಟ್ ಜಾಸ್ತಿ ಆಗ್ತಾನೆ ಇದೆಯೋ ಹೊರತು ರೂಪಾಯಿ ಕಡಿಮೆ ಆಗ್ತಾ ಇಲ್ಲ. ಈ ಬಾರಿ ಸಮೃದ್ಧವಾದಂತಹ ಮಳೆಯಾಗಿದೆ, ರೇಟ್ ಮಾತ್ರ ಕಡಿಮೆನೇ ಆಗಿಲ್ಲ. Shivamogga ದಲ್ಲಿ 60ರಿಂದ 80 ರೂಪಾಯಿವರೆಗೆ ಈರುಳ್ಳಿ ದರ ನಿಗದಿಯಾಗಿದೆ.
ಆದ್ರೂ ಕೂಡ ಜನರು ಈರುಳ್ಳಿ ಇಲ್ಲದೆ ಅಡಿಗೆ ಮಾಡೋದಕ್ಕೆ ಆಗೋದಿಲ್ಲ. ಅದರ ಜೊತೆಗೆ ಪ್ರತಿಯೊಂದು ಅಡಿಗೆಗೂ ಕೂಡ ಈರುಳ್ಳಿ ಬೇಕೇ ಬೇಕು. ಅಡಿಗೆ ಮಾಡುವಾಗ ಈರುಳ್ಳಿಯನ್ನ ಬಳಸಿಲ್ಲ ಅಂದ್ರೆ ಅಡಿಗೆ ರುಚಿಯಾಗಲ್ಲ ಅನ್ನುವಂತಹ ಕಾರಣಕ್ಕಾಗಿ ಯಾರು ಕೂಡ ಮುಲಾಜಿಲ್ದೆ ಈರುಳ್ಳಿಯನ್ನ ಖರೀದಿ ಮಾಡ್ತಾನೆ ಇದ್ದಾರೆ. ದರ ಜಾಸ್ತಿ ಆಗಿದೆ ಅಂತ ಹೇಳಿ ಈರುಳ್ಳಿ ಕೊಳ್ಳೋದನ್ನ ಯಾರೇನು ನಿಲ್ಸಿಲ್ಲ. 60 ಆಗ್ಲಿ 80 ಆಗ್ಲಿ ಈರುಳ್ಳಿಯನ್ನ ಕೊಂಡೊಯ್ತಾನೆ ಇದ್ದಾರೆ. ಇನ್ನು ಯಾವ್ಯಾವ ನಗರದಲ್ಲಿ ಎಷ್ಟೆಷ್ಟು ದರ ನಿಗದಿಯಾಗಿದೆ ಅಂತ ಹೇಳಿ ನೋಡೋದಾದ್ರೆ ಚಿಕ್ಕಮಗಳೂರಿನಲ್ಲಿ ಈರುಳ್ಳಿ ದರ 50ರ ಆಸುಪಾಸಿನಲ್ಲಿದೆ. ಇನ್ನು ಹುಬ್ಬಳ್ಳಿಯಲ್ಲೂ ಕೂಡ 50ರ ಆಸುಪಾಸಿನಲ್ಲಿದೆ. ದಾವಣಗೆರೆಯಲ್ಲೂ ಕೂಡ 60ರ ಆಸುಪಾಸಿನಲ್ಲಿ ಈರುಳ್ಳಿ ದರ ಇದೆ. ಹುಬ್ಬಳ್ಳಿಯಲ್ಲಿ ಪ್ರತಿ ಕೆಜಿಗೆ 45 ರೂಪಾಯಿ ಇದ್ರೆ shivamogga ದ ಮಾರುಕಟ್ಟೆಯಲ್ಲಿ ಮಾತ್ರ ಈರುಳ್ಳಿ ರೇಟು 2 ಪಟ್ಟು ಜಾಸ್ತಿ ಆಗಿದೆ. ಈ ಈರುಳ್ಳಿ ರೇಟ್ನಿಂದ ಗೃಹಿಣಿಯರು ಕೂಡ ಕಂಗಾಲಾಗಿದ್ದಾರೆ. ಗೃಹಿಣಿಯರು ಪ್ರತಿನಿತ್ಯವೂ ಕೂಡ ಮಾರ್ಕೆಟ್ಗೆ ವಿಸಿಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಇವತ್ತು ಈರುಳ್ಳಿ ದರ ಕಡಿಮೆ ಆಗಿರ್ಬೋದು, ಇವತ್ತಾದ್ರೂ ಕೊಂಡ್ಕೊಬರೋಣ ಅಂತ ಹೇಳಿ ಪ್ರತಿನಿತ್ಯವೂ ಕೂಡ ಮಹಿಳೆಯರು ಮಾರ್ಕೆಟ್ಗೆ ಹೋಗ್ತಾರೆ. ಆದ್ರೆ ಈರುಳ್ಳಿ ದರ ಜಾಸ್ತಿ ಆಗ್ತಾ ಇದೆಯೋ ಹೊರತು ಕಡಿಮೆ ಆಗ್ತಾ ಇಲ್ಲ.